ಸ್ವಲ್ಪ ಜನ, ಮೂರು ಜನ ಬಂದರು ಕರ್ನಾಟಕದಿಂದ ಅಯೋಧ್ಯೆಯಲ್ಲಿ ಈ ತಟದಲ್ಲಿ. ನಮ್ಮ ಸ್ಟ್ಯಾಂಡರ್ಡ್ ಬಿಜಿ ಕಾಂಟೆಸ್ಟ್ ಸ್ಟೋರಿ ಜೋಕು. ಅವ್ರು ಮೂರು ಜನ ಬಂದಾದ ಕೂಡಲೇ ಒಂದು ಆಕಾಶವಾಣಿ ಆಯ್ತು. ಅವ್ರಿಗೆ ಹೋಟೆಲ್ ಸಿಕ್ಕಿಲ್ಲ, ಇರ್ಲಿಕ್ಕೆ ಏನೂ ಸಿಕ್ಕಿಲ್ಲ. ಅವ್ರು ಬಂದು ಸರಾಯು ಘಾಟದಲ್ಲಿ ಬಂದು ಮಲಗ್ಬಿಟ್ರು. ಒಳ್ಳೆ ಕಲ್ಲಿದ್ದಾವೆ, ಎಷ್ಟಾಗುತ್ತೆ ಅಷ್ಟು ಕಲ್ಲಿದೆಯಲ್ಲ ನಿನ್ ಬ್ಯಾಗಲ್ಲಿ ಹಾಕೊಳ್ಳಿ. ಅವರೆಲ್ಲ ನಾಲ್ಕೈದು ಬ್ಯಾಗ್ ತಗೊಂಡು ತುಂಬ್ಕೊಂಡು ಬಂದಿದ್ರು. ಹತ್ತು ಧೋತಿ ಕುರ್ತಾ, ಐದು ಪ್ಯಾಂಟ್ ಶರ್ಟು, ತಿನ್ಲಿಕ್ಕೆ ಪರಾಳು, ಕರ್ಚಿಕಾಯಿ, ಚಕ್ಲಿ, ಲಡ್ಡು, ಅದರಿಂದ ಪೂರ್ತಿ ಸುಟ್ಕೇಸ್ ತುಂಬಿತ್ತು. ಇದನ್ನ ತೆಗೆದು ಕಲ್ ತಗೊಂಡಿಟ್ರೆ ಏನಾಗುತ್ತೆ? ಅದಕ್ಕೆ ಫಸ್ಟ್ ಬಂದ್ ಹುಡುಗ ಇದ್ದಲ್ಲ, ಏನೋ ನನ್ ಭ್ರಮೆ ಅಂತ ಹೇಳಿ ಮಲ್ಕೊಂಡ್ಬಿಟ್ಟ. ಎರಡನೇ ಹುಡುಗ ಇದ್ದಲ್ಲ, ಏನ್ ಮಾಡಿದ ಅಂದ್ರೆ, ಆಕಾಶವಾಣಿ ಆಗ್ತಿದೆ, ಅಯೋಧ್ಯೆ ಧಾಮದಲ್ಲಿ ಆಗ್ತಿದೆ, ಕಾರ್ತಿಕ್ ಮಾಸಲ್ಲಿ ಬಂದಿದ್ದೇವೆ, ಏನೋ ದಿವ್ಯ ಆಕಾಶವಾಣಿ ಇದೆ. ಅದಕ್ಕೆ ಏನಂದ ಮಾಡಿದ ಅವನು, ಕರ್ಚಿಕಾಯಿ ಪರಾಳಿ ಇರುತ್ತೆ ಅಲ್ಲ, ಅದನ್ನ ನದಿಯಲ್ಲಿ ಇದು ಸರಾಯದಲ್ಲಿ ಹಾಕ್ಬಿಟ್ಟ. ಅಷ್ಟು ಸ್ಪೇಸ್ ಆಯ್ತು. ಒಂದ್ ಹತ್ತು ನಾಲ್ಕೈದು ಕಲ್ ತಗೊಂಡ್ ಇಟ್ಕೊಂಡು ಅವನು. ಮತ್ತೊಮ್ಮೆ ಮನುಷ್ಯ, ಅವನೇನಂದ, ಏನೋ ದಿವ್ಯ ಅನುಭವ ಇದೆ ಇಲ್ಲಿ, ಸಾಕ್ಷಾತ್ಕಾರ ಆಗ್ತಿದೆ. ಅವನ್ ಮಾಡಿದ, ಮತ್ ಪೂರ್ತಿ ಏನೇ ತಂದಿದ್ದಲ್ಲ ಎಲ್ಲರಿಗೂ ಹಂಚಿದ. ಯಾರ್ಯಾರು ಯಾರಿಗೂ ಇತ್ತಲ್ಲ ಹೊಟ್ಟೆ ಸಿಗ್ತಲ್ಲ, ಬೆಳಿಗ್ಗೆ ಎದ್ದು ಹಂಚ್ತೇನೆ ಅಂತ ಹೇಳಿ ಸೈಡಿಗೆ ಇಟ್ಟ ಎಲ್ಲ ತಿನ್ನೋದು. ಮತ್ತೇನ್ ಬಟ್ಟೆ ಇತ್ತಲ್ಲ, ನಾಲ್ಕೈದು ಬಡ ಬಡವರಿಗೆ ಹಂಚಿದ. ಅಷ್ಟ್ ಜಾಗ ಆಯ್ತಲ್ಲ, ಹತ್ತು ಹದಿನೈದು ಕಲ್ಲು ಹಾಕೊಂಡು ವಾಪಸ್ ಎಲ್ಲಿ ಹೋದ? ಕರ್ನಾಟಕಕ್ಕೆ. ಹೊನ್ನಾವರ, ಸಿರ್ಸಿ, ಸಿದ್ದಾಪುರ, ಭಟ್ಕಳ, ಕುಮಟಾ, ಗದಗ, ಎಲ್ಲಿಂದ ಬಂದಿರ ಅಲ್ಲಿಂದ. ಒಂದ್ಸಲ ಟ್ರೈನಲ್ಲಿ ಹತ್ತದ ಕೂಡಲೇ ಅಲ್ಲಿ ಹೋಗಿ ಮನೆಯಲ್ಲಿ ಹೋಗಿ ಸುಟ್ಕೇಸ್ ತೆಗ್ದ. ಫಸ್ಟ್ ಹುಡುಗ ಇದ್ದಲ್ಲ, ತೆಗೆದ ಕೂಡಲೇ ಏನ್ ಸಿಕ್ತವಂಗೆ? ಏನೂ ಇಲ್ಲ, ಇನ್ ತಗೊಂಡೋಗಿಲ್ಲ ಅವನು. ಪರಾಳಿದ್ದಿದ್ದು ಅಲ್ಲೇ ಎಲ್ಲ ಎಣ್ಣೆ ಎಣ್ಣೆ ಹದಿನ ಕೂಡಲೇ ಪೂರ್ತಿ ವಾಸನೆ ಬರ್ತಿದೆ, ಗಬ ಗಬ ನಾರ್ತಿದೆ, ಹೌದಲ್ಲ? ಊರಾರಿಗೊಬ್ರು ಡಕ್ತಿದ್ದಾರೆ ಅವ್ರ ಭಾಷೆದಲ್ಲಿ. ಎರಡನೇ ಹುಡುಗ ತೆಗೆದ, ನಾಲ್ಕು ಕಣ್ ಕಾಣಿಸ್ತು. ಬೆಳಿಗ್ಗೆ ಸೂರ್ಯ ಉದಯ ಆದ ಕೂಡಲೇ ಕಲ್ ತಗೊಂಡು ನೋಡಿದ, ಏನಾಗ್ಲಿಕ್ಕೆ ಶುರು ಆಯ್ತು? ಹೊಳೆಲಿಕ್ಕೆ ಶುರು ಆಯ್ತು, ಹೊಳೆಲಿಕ್ಕೆ ಶುರು ಆಯ್ತು. ಎಷ್ಟು ನವರತ್ನ ಇತ್ತದು, ಮತ್ತೆಲ್ಲ ವಜ್ರ ಇತ್ತದು. ಒಂದು, ಎರಡು, ಮೂರು ವಜ್ರ, ನಾಲ್ಕು ವಜ್ರ, ಒಂದೊಂದು ವಜ್ರ ಒಂದೊಂದು ಕೋಟಿ. ಎಷ್ಟು ಹಣ ಸಿಕ್ತು? ನಾಲ್ಕು ಕೋಟಿ. ಮೂರನೇದ ಹೋದಲ್ಲ, ಅವನ್ ಎಷ್ಟು ಎಷ್ಟು ವಜ್ರ ತೆಗ್ದ ಅವನು? ಹದಿನೈದು ಕಲ್ಲು. ಹದಿನೈದು ಕಲ್ಲು ತಗೊಂಡು ನೋಡಿದ ಏನಾಯ್ತು? ಹದಿನೈದು ವಜ್ರ. ಎಲ್ಲರೂ ವಾಟ್ಸಪ್ ಮಾಡಿದ್ರು, ನನ್ನ ಸುಟ್ಕೇಸಲ್ಲಿ ನಾಲ್ಕು ವಜ್ರ ಸಿಕ್ತು, ನನ್ನ ಸುಟ್ಕೇಸಲ್ಲಿ ಹದಿನೈದು ವಜ್ರ ಸಿಕ್ತು. ಮೂರನೇದವನಿದ್ದಲ್ಲ ಏನ್ ಮಾಡಿದ? ಸರಿಯಪ್ಪ, ಏನ್ ಮಾಡಿದ ದಡ್ಡತನ, ನಾನ್ ಬರೀ ಚಕ್ಲಿ ಕರ್ಚಿಕಾಯಿ ತಗೊಂಡು ವಾಪಸ್ ಬಂದಿದ್ದೀನಿ. ಒಂದ್ ಕಲ್ ತಗೊಂಡಿದ್ರೆ ಏನಾಗ್ತಿತ್ತು? ಒಂದು ಗಜದಲ್ಲಿ ಒಂದ್ ಕೋಟಿ ಸಿಕ್ತಿತ್ತು, ಹೌದಲ್ಲ? ಒಂದ್ ಕಡೆ ಚಾಯ್ಸ್ ಇತ್ತು. ಕರೆ ಮಾಡಿದ ಅವನು, ಆ ಕರ್ಚಿಕಾಯಿ ಇತ್ತು ತಗೋದ್ಬಿಟ್ಟು ನನ್ ಭ್ರಮೆ ಅಂತ ಹೇಳಿ ಬಂದ್ಬಿಟ್ಟ.
ವಾಟ್ಸಪ್ ಮಾಡೋದು ಸ್ವಲ್ಪ ಇದು ಮಾಡಿದ್ರೆ ಪೊಲೀಸ್.
ಬರ್ತಾರಲ್ಲ.
ಒಳ್ಳೇದು. ಇದರ ಅರ್ಥ ಏನಂದ್ರೆ
ಅರ್ಥ ಹೇಳಿದ್ದಾರೆ ಒಂದು ಎಕ್ಸಾಂಪಲ್.
ಇದರ ಅರ್ಥ ಏನಂದ್ರೆ ಬಹಳ ಜನ ಬರ್ತಾರೆ ಧಾಮಿಗೆ ಕಾರ್ತಿಕ ಯಾತ್ರದಲ್ಲಿ.
ಅತಿ ಆಸೆ
ಆ ವಜ್ರ ಏನಂದ್ರೆ ನವಿದ ಭಕ್ತಿ ಹರಿನಾಮ. ತಗೊಂಡು ಹೋರೋರು ಹೋಗೋರು ತುಂಬಾ ಕಡಿಮೆ. ಮೂರನೇ ಮನುಷ್ಯ ಅಂತ ಗೊತ್ತಾಗ್ತದೆ ನಂಗೆ ನಮ್ಗೆ ಈಗ ಯಾರಿದ್ದಾರೆ ಅಂತ ಪ್ರಶ್ನೆ ಅಂತ, ಹೌದಲ್ಲ? ಅದಕ್ಕೆ ನಾವಿಲ್ಲಿ ಬರ್ತೇವಲ್ಲ ಧಾಮದಲ್ಲಿ, ಏನ್ ತಗೊಂಡ್ ಹೋಗ್ಬೇಕು? ಭಕ್ತಿ. ಭಕ್ತಿಯ ವಜ್ರ ತಗೊಂಡ್ ಹೋಗ್ಬೇಕು. ನಮ್ಮ ಹತ್ರ ಚಾಯ್ಸ್ ಇದೆ, ಒಂದ್ ತಗೊಂಡ್ ಹೋಗ್ಬೇಕು, ಎರಡ್ ತಗೊಂಡ್ ಹೋಗ್ಬೇಕು, ಮೂರ್ ತಗೊಂಡ್ ಹೋಗ್ಬೇಕು, ನಾಲ್ಕು ತಗೊಂಡ್ ಹೋಗ್ಬೇಕು. ಸಂಶಯಾತ್ಮ ವಿನಶ್ಯತಿ ನಾಯಂ ಲೋಕೋಸ್ತಿನ ಪರು ನಾ ಸುಖಂ ಸಂಶಯಾತ್ಮ.
ವಿನಾಶಿಗತ ಅತಿ ಆಸೆ ಗತಿಗೇಡು.
ಈ ಜನ್ಮದಲ್ಲೂ ಸಿಗೋದಿಲ್ಲ ಅವ್ರಿಗೆ, ಮುಂದಿನ ಜನ್ಮದಲ್ಲೂ ಏನಾಗುತ್ತೆ ಗೊತ್ತಾಗೋದಿಲ್ಲ. ಅದಕ್ಕೆ ಇದು ಭಕ್ತಿಯ ವಜ್ರ ಇಲ್ಲಿದೆ, ಕಣ್ಣು ಕಾಣಿಸೋದಿಲ್ಲ. ಈಗ ಹೋಗಿ ನಾವು ನದಿಯಲ್ಲಿ ನೀರು ಇದು ಸರಿಯಾದಲ್ಲಿ ಹೋಗಿ ಸ್ನಾನ ಮಾಡಿ ಬಂದಿದ್ದೇವಲ್ಲ, ಎಷ್ಟು ಭಕ್ತಿ ಅನುಭವ ನಿಮ್ಗೆ ಸಿಗುತ್ತೆ ನಿಮ್ಗೆ ಗೊತ್ತಿಲ್ಲ. ಅದು ಆ ಒಂದು ಪ್ರಾರ್ಥನೆಯ ಭಾವದಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಒಂದು ಜನ್ಮದಲ್ಲಿ ಭಕ್ತಿ ಮಾಡೋದು ಒಂದ್ ಗಜ ನಿಮ್ಗೆ ಸಿಕ್ಬಿಟ್ಟು ಆ ಭಾವನೆ ಇದ್ರೆ. ಅದಕ್ಕೆ ಭಕ್ತಿ ಆ ತಿಳಿಲಿಕ್ಕೆ ಅಷ್ಟು ಕಠಿಣ. ಯಾಕಂದ್ರೆ ಭಕ್ತಿ ನಮ್ಮಲ್ಲಿ ಡಿಪೆಂಡ್ ಇಲ್ಲ, ಭಕ್ತಿ ಯಾರ ಮೇಲೆ ಡಿಪೆಂಡ್ ಇದೆ? ಭಗವಂತನ ಮೇಲೆ ಡಿಪೆಂಡ್ ಇದೆ. ಬೆಕ್ಕಿರುತ್ತೆ ತನ್ನ ಕರುಗೆ, ತನ್ನ ಇದಕ್ಕೆ ಬಾಯಿಂದ ತಗೊಂಡು ಹೋಗುತ್ತೆ. ಆದ್ರೆ ಮಂಗ ಅದ್ರ ಮಗ ಇರುತ್ತಲ್ಲ, ಅದೇ ಕೈಯಿಂದ ತಗೋಗುತ್ತೆ. ಈ ಎರಡು ಉದಾಹರಣೆಯಲ್ಲಿ ಪ್ರಭುಪಾದ ಅಂತಾರೆ, ಮಂಗ ಇರ್ತಾರಲ್ಲ, ಮಂಗನ್ ಮಗ ಯೋಗಿ ಇದ್ದಂಗೆ ತನ್ನ ಶಕ್ತಿ ಮೇಲೆ ಭಗವಂತನನ್ನು ಹಿಡಿಯಲು ಪ್ರಯತ್ನ ಪ್ರಯತ್ನ ಮಾಡ್ತಾನೆ. ಅದ್ರ ಬೆಕ್ಕಿನ ಮರ ಇರುತ್ತಲ್ಲ, ಅದಕ್ಕೇನಿಲ್ಲ, ತಾಯಿನೇ ಬೆಕ್ಕನ್ನು ತನ್ನ ಹಲ್ಲಿಂದ ತಗೊಂಡು ಹೋಗುತ್ತೆ. ಹಾಗೆ ಭಕ್ತಿ ಅಂದ್ರೆ ಭಗವಂತ ಸ್ವಯಂ ಶ್ರೀಮತಿ ರಾಧಾರಾಣಿ ಕೃಷ್ಣರು ಬಂದು ಕಾರ್ತಿಕ್ ಮಾಸ ಕೊಡ್ತಾರೆ. ಕಾರ್ತಿಕ್ ಮಾಸದಲ್ಲಿ ಭಕ್ತರ ಸಂಘ ಕೊಡ್ತಾರೆ. ಭಕ್ತರು ಬಂದು ಏನ್ ಮಾಡ್ತಾರೆ, ನಡೀರಪ್ಪ ನಡೀರಿ ಹೋಗೋಣ ಅಂತ. ಎಲ್ಲಿ? ಗಯಾಗೆ ಶ್ರಾದ್ದ ಮಾಡ್ಲಿಕ್ಕೆ, ವಾರಣಾಸಿಗೆ ಡುಬ್ಕೊಡ್ಲಿಕ್ಕೆ, ಅದಾದ ಕೂಡಲೇ ಅಯೋಧ್ಯ ಗೋವರ್ಧನಿಗೆ ಏನಾದ್ರೂ ಒಂದು ಸ್ಯಾಂಡ್ವಿಚ್ ಮಾಡಿ ಕರ್ಕೊಂಡ್ ಬರ್ತಾರೆ. ಖರೆ ಅದು ಸಿಗೋದೇ ನಿಮ್ಗೆ ಭಕ್ತಿ ಬೀಜ. ಬ್ರಹ್ಮಾಂಡ ಭೂಮಿ ಕೋನ ಭಾಗ್ಯವನ ಜೀವ ಗುರು ಕೃಷ್ಣ ಪ್ರಸಾದಿ ಬಾಯ್ ಶಕ್ತಿ ಭಕ್ತಿ ಲತಾಭಿಷ್. ಅದಕ್ಕೆ ಭಕ್ತಿಯ ಪಥದಲ್ಲಿ ತುಂಬಾ ಕೃಪಾ ಇದೆ. ಅದ್ ನಮ್ಮಲ್ಲಿ ನಿರ್ಭರ ಇಲ್ಲ. ಯಾರ ಮೇಲೆ ನಿರ್ಭರ ಇದೆ? ಭಗವಂತನ ಮೇಲೆ ನಿರ್ಭರ ಇದೆ. ಮತ್ತೆ ಯಾರ ಹತ್ರ ಪಾತ್ರ ಇದೆ ಅಲ್ಲ, ಆ ಪಾತ್ರ ಪ್ರಕಾರ ಅವ್ರು ಸಿಗುತ್ತೆ. ಪಾತ್ರ ಅಂದ್ರೆ ಏನು? ನದಿಯಾಗೋದ್ರುಮೆ ನಿತ್ಯಾನಂದ ಶ್ರದ್ಧಾವಾನ್ ಜನ ಹೇ ಶ್ರದ್ಧಾವಾನ್ ಜನ. ಶ್ರದ್ಧೆ ಬೇಕು. ಯಾರ ಹತ್ರ ಶ್ರದ್ಧೆ ಪಾತ್ರ ಇದೆ ಅವರು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಹದಿನೈದಲ್ಲ, ನೂರು ಲಕ್ಷಾಂತರ ವಜ್ರ ತಗೊಂಡ್ಬೋದು. ಅದಕ್ಕೇನ್ ಬೇಕು?
ಶ್ರದ್ಧೆ.
ಶ್ರದ್ಧೆ. ಶ್ರದ್ಧೆ ಇದ್ರೆ ಮಾಲ ಆಗುತ್ತೆ, ಶ್ರದ್ಧೆ ಇದ್ರೆ ಪ್ರಭುಪಾದ ಬುಕ್ ಪುಸ್ತಕ ಓದ್ತೀವಿ, ಶ್ರದ್ಧೆ ಇದ್ರೆ ಭಕ್ತಿ ಸಂಘದಲ್ಲಿ ಇರ್ತೀವಿ, ಶ್ರದ್ಧೆ ಇದ್ರೆ ಜಪ ಮಾಡ್ತಾ ಮಾಡ್ತಾ ಶಿಕ್ಷಾ ಗುರು ತಗೊಂಡು ದೀಕ್ಷಾ ಗುರು ತಗೊಂಡು ಭಗವತ್ತಾಮ ಆರಾಮ್ ಸರಿ ಹೋಗ್ಬೋದು. ಯಾರ ಕೃಪೆ ಇದೆ? ಚೈತನ್ಯ ಮಹಾಪ್ರಭು ನಿತ್ಯಾನಂದ ಕೃಪಾ ಇದೆ. ಹರೇ ಕೃಷ್ಣ. ಶ್ರೀಲ ಪ್ರಭುಪಾದ ಕಿ, ಶ್ರೀ ರಾಮಚಂದ್ರ ಅಪ್ರಕಟ್ ಲೀಲಾ ಸ್ಥಾನ ಕಿ, ಸರಾಯು ನದಿ ಕಿ.
ಶ್ರೀಲ ಪ್ರಭುಪಾದ ಕಿ.
ಈಗ ಎಲ್ಲರೂ ಸೀದಾ.